ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಛೇದನ ಪರಿಣಾಮೋಜೋ ಕಮ್ಮಸಾಸವ ನಿರೋಹಣೇ ಹೇದೋ ಸ್ವಭಾವ ಸಂವರೋ ಖಲು ದೌವಸಾವರುವಣ್ಣು ಅಣ್ಣೋ. ಭಾವಸಂವರ ದ್ರವ್ಯ ಸಂವರದ ಬಗ್ಗೆ ತಿಳ್ಕೊಳಕತ್ತಾರ. ಯಾವುದು ಆತ್ಮನ ಭಾವಕರ್ಮ ಪುದ್ಗಲ ಆಶ್ರವನ್ನು ತಡೆಯಲು ಕಾರಣವಾಗಿದೆಯೋ ಅದು ಭಾವಸಂವರವಾಗಿದೆ.
ಕರ್ಮ ರೂಪ ಪುದ್ಗಲ ದ್ರವ್ಯದ ಆಶ್ರಯವನ್ನು ತಡೆ ಹಿಡಿಯುವುದು ನಿಶ್ಚಯದಿಂದ ಅನ್ಯ ಅಂದರೆ ದ್ರವ್ಯ ಸಂವರ. ಈಗ ಬೆಂಗಳೂರಿಂದ ಬಂದಿರಿ, ಮೈಸೂರಿಂದ ಬಂದಿರಿ, ಈಗ ನೀವು ಮುನಿಗಳಂತೇಳಿ ಕುಂತ್ಕೊಂಡಿರಿ. ಮನೆಯೊಳಗಿದ್ದರೆ ಕರ್ಮ ಬಂದಾಗ್ತಿತ್ತು, ನನ್ನಂತೆಲ್ಲ ಕುಂತ್ಕೊಂಡಾಗ ನಿಮ್ಗೆ ಏನಾಗ್ತೈತಿ? ಈಗ ಭಾವ ಸಂವರ ಆಗ್ತೈತಿ. ಮನೆಯೊಳಗಿದ್ರೆ ನಿರಂತರ ಕರ್ಮ ಬಂದಾಗ್ತಾ ಇರ್ತಾವೆ. ಏನಾರು ಕೆಲಸ ಮಾಡಿದ್ರು ಮತ್ತೊಬ್ಬರು ಬರ್ತಾರೆ, ಮತ್ತೊಬ್ಬರು ಬರ್ತಾರೆ, ಇನ್ನೊಬ್ಬರು ಬರ್ತಾರೆ. ಅಲ್ಲಿ ನಿಮ್ಗೆ ಚೆನ್ನಾಗಿ ಈ ಥರ ಅಧ್ಯಯನ ಆಗೋದಿಲ್ಲ. ಮುನಿಗಳ ಚರಣದಂತೆಲ್ಲ ಕುಂತ್ರಂದ್ರೆ ಯಾವುದೂ ಕೂಡ ನಿಮಗೆ ಕರ್ಮ ಬಂದಾಗೋದಿಲ್ಲ. ಈಗ ಒಳಗೆ ಕುತ್ಕೊಳ್ತೀರಿ ರೂಮ್ನಾಗೆ, ಏನೇನೋ ವಿಚಾರ ಬರ್ತಿರ್ತಾವೆ, ಏನೇನೋ ಮಾತಾಡ್ತಿರ್ತೀರಿ, ಅವೆಲ್ಲ ಕರ್ಮ ಬಂದಾಗ್ತಾವೆ. ಇಲ್ಲಿ ಕುಂತ್ಕೊಂಡಾಗ ಭಾವ ಸಂವರ ಅಂತ ಹೇಳ್ತಾರೆ. ಭಾವ ಸಂವರ ಅಂದ್ರೆ ಬರುವಂಥ ಕರ್ಮಗಳನ್ನು ನಿಲ್ಲಿಸುವುದು, ದ್ರವ್ಯಾಸ್ತ್ರವನ್ನು ತಡೆ ಹಿಡಿಯುವುದು ನಿಶ್ಚಯದಿಂದ ಅಂದರೆ ದ್ರವ್ಯ ಸಂವರ ಅಂತ ಹೇಳ್ತಾರೆ. ಜೋ ಯಾವುದು ಛೇದನ ಪರಿಣಾಮ ಆತ್ಮ ಪರಿಣಾಮದ ಕಮ್ಮಸ್ಯ ಕರ್ಮ ಪುದ್ಗಲದ ಆಶ್ರವಣ್ಣಿರೋಣು ಎಲ್ಲವನ್ನೂ ಕೂಡ ಆಶ್ರಯ ಮಾಡ್ತೀರಿ. ಈಗ ಲಲಿತಮ್ಮ ಬಂದರು, ನಮ್ಮ ಮುನಿ ಭಕ್ತರು ಬಂದರು, ಈಗ ಇಲ್ಲಿ ಮಹಾರಾಜರ ಕಡೆ ಬಂದು ಕೂತ್ಕೊಂಡ್ರು, ರಾಜೇಂದ್ರ ಬಂದರು, ಇವರೆಲ್ಲರೂ ಬಂದಿರಿ, ಪ್ರಸನ್ನ ಕುಮಾರ್ ಬಂದರು. ಬಂದು ನೀವೇನು ಮಾಡ್ತೀರಿ? ಮಹಾರಾಜರು ನಮಗೇನಾರು ಉಪದೇಶ ಮಾಡಿರಿ, ನಾವು ಎಷ್ಟೋ ಕರ್ಮ ಕಟ್ಕೊಂಡಿವಿ, ಆ ಭಾವಸಂವರ ಹೆಂಗೆ ಮಾಡಬೇಕು, ನಾನು ಯಾವಾಗ ನಾವು ಉಪದೇಶ ಮಾಡ್ತೇನಲ್ಲ ಸ್ವಾಧ್ಯಾಯಂ ತಪಃ, ಆವಾಗ ನಿಮಗೇನಾಗ್ತೈತಿ, ಎಲ್ಲ ಕೂಡ ಕರ್ಮಗಳು ಸಂವರ ಆಗ್ತೈತಿ ಅಂತ ತಿಳಿಸ್ತಾರೆ. ಭಾವಸಂವರೋ ಭಾವಸಂವರವಾಗಿದೆ. ದೌವಸ್ಯ ಅಂದರೆ ದ್ರವ್ಯ ಅವು ಕೂಡ ಆಶ್ರಯವಾಗ್ತಾವೆ. ಎಲ್ಲವೂ ದ್ರವ್ಯಗಳು ಬಂದಂಗೆ ಬಂದಂಗೆ ಆಶ್ರಯವಾಗ್ತಾವೆ, ನಿಲ್ತಾವೆ. ಅವೆಲ್ಲ ಕರ್ಮ ರೂಪ ಪದಗಳ ದ್ರವ್ಯಗಳು ನಾಶ ಆಗ್ತಾವೆ. ಆಸುವರಸ್ಯ ರೋಹಣ ಆಶ್ರಯವನ್ನು ತಡೆಯುವುದು ಕಲು ನಿಶ್ಚಯನದಿಂದ ಅಣ್ಣು ಅನ್ಯ ಅಂದ್ರೆ ದ್ರವ್ಯ ಸಂವರವಾಗಿದೆ. ಆತ್ಮ ಯಾವಾಗಲೂ ಕೂಡ ಆಶ್ರವ ಕರ್ಮ ಮಾಡ್ತಾ ಇರ್ತಾನೆ. ಆತ್ಮ ಯಾವಾಗಲೂ ಕೂಡ ಆಶ್ರಯ ಆಗ್ತಾ ಇರ್ತೈತಿ. ಅದನ್ನು ನಾವು ಸಂವರ ಮಾಡಬೇಕು. ಏನು ಮಾಡಬೇಕು? ಸಂವರ ಮಾಡಿದ್ರೆ ನಿರ್ಜರ ಆಗ್ತೈತಿ. ಅಲ್ಲಿ ಮಟ್ಟ ನಿರ್ಜರ ಆಗೋದನ್ನಿಲ್ಲ. ನಿರ್ಜರ ಆದ ನಂತರ ಮೋಕ್ಷ ಇದೆ, ಅಲ್ಲಿ ಮಟ್ಟನೂ ಮೋಕ್ಷ ಇಲ್ಲ. ನಿಮ್ಗೆಲ್ಲರೂ ನೋಡ್ರಿ, ಎಷ್ಟು ಕರ್ಮಗಳನ್ನು ಇಲ್ಲಿ ಬಂದು ಕುಂತೀರಿ, ಸಂಖ್ಯಾತ ಅಸಂಖ್ಯಾತ ಕರ್ಮಗಳನ್ನು ಸಂವರ ಮಾಡ್ಕೊಂಡ್ರಿ. ಆವಾಗ ನೀವು ಆಶ್ರಯವನ್ನು ತಡೆ ಹಿಡ್ಕೊಂಡ್ರಿ. ಆತ್ಮ ಅಶುದ್ಧಿತ್ತು, ಅಶುದ್ಧ ಆತ್ಮನ ಭಾವ ಸಂವರ ಮಾಡ್ಕೊಂಡ್ರಿ ನೀವೆಲ್ಲ. ಆಮೇಲೆ ದ್ರವ್ಯ ಸಂವರ ಅಂತಂದ್ರೆ ಪುದ್ಗಲ ಕರ್ಮಗಳನ್ನು ಅವನ್ನೆಲ್ಲ ತಡೆ ಹಿಡಿದು ದ್ರವ್ಯ ಸಂವರನು ಕೂಡ ಮಾಡ್ಕೊಂಡ್ರಿ ಅಂತ ತಿಳಿಸ್ತಾರೆ. ಕೇವಲ ಜ್ಞಾನ ಪ್ರಾಪ್ತಿ ಆಗ್ತೈತಿ. ಅದರಿಂದ ದ್ರವ್ಯ ಸರ್ವ ಸಂವರ ಮಾಡಿದ್ರೆ ಕೇವಲ ಜ್ಞಾನ ಆಗ್ತೈತಿ. ಕೇವಲ ಜ್ಞಾನದಿಂದ ನಿಮ್ಗೆ ಏನಾಗ್ತೈತಿ? ಯಥಾಖ್ಯಾತ ಚಾರಿತ್ರ ಆಗ್ತೈತಿ. ಅಲ್ಲಿಂದ ನಿಮ್ಗೆ ಏನಾಗ್ತೈತಿ? ಮೋಕ್ಷನೂ ಸಿಗ್ತೈತಿ ಅಂತ ಹೇಳ್ತಾರೆ.